Hello everyone, welcome back to my YouTube channel Aadhya Sonu ವ್ಲಾಗ್ಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಸೊ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಂತೂ ಸೂಪರ್ ಆಗಿದ್ದೀನಿ. ಸೊ ಹಾಗೆ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ತಮ್ಮಲ್ಲೊಂದು ಚಿಕ್ಕ ರಿಕ್ವೆಸ್ಟ್, ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ ಪ್ಲೀಸ್. ಪೂರ್ತಿ ವಿಡಿಯೋ ನೋಡಿದ್ರೆ ನಿಮ್ಗೆ ಅರ್ಥ ಆಗೋದು ಇವತ್ತಿನ ವಿಡಿಯೋ. ಸೊ ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಓಕೆನಾ? ಸೊ ಈಗ ವಿಡಿಯೋ ಶುರು ಮಾಡೋಣ ಬನ್ನಿ. ವಿಡಿಯೋ ಏನಪ್ಪ ಇವತ್ತು ವಿಷಯ ಅಂತ ಹೇಳೋದಾದರೆ, ಸೊ ಆ್ಯಕ್ಚುಲಿ ನನಗೆ ಮೂರು ಜನ ಮಕ್ಕಳು, ಓಕೆನಾ? ಸೊ ಮೂರು ಜನ ಮಕ್ಕಳಾದರೆ ಇನ್ನಿಬ್ಬರು ಮಕ್ಕಳು ಎಲ್ಲಿ? ಬರೀ ವಿಡಿಯೋದಲ್ಲಿ ಬರೀ ಒಬ್ಬಳೇ ಮಗಳಿದ್ದಾಳಲ್ಲ ಆದ್ಯ ಅಂತ ನೀವು ಥಿಂಕ್ ಮಾಡ್ತಾ ಇರ್ಬೋದು. ಹೌದು. ಸೊ ಅದ್ರ ಜರ್ನಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಏನಾಯಿತು, ಇನ್ನಿಬ್ಬರು ಮಕ್ಕಳು ಎಲ್ಲಿ, ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಹೌದು, ಅಟ್ ಪ್ರೆಸೆಂಟ್ ಈಗ ಆದ್ಯ ಒಬ್ಬಳೇ ಮಗಳು ನನಗಿರೋದು. ಅವಳಿಗೆ ಇವಾಗ 6 ವರ್ಷ ಆಗಿದೆ. ಇನ್ನಿಬ್ಬರು ಮಕ್ಕಳು ಹೇಗೆ, ಎಲ್ಲಿ ಅಂತ ಕೇಳೋದಾದರೆ, ಸೊ ಆ್ಯಕ್ಚುಲಿ ನಾನು ಮದುವೆ ಆಗಿದ್ದು 2018ರಲ್ಲಿ 16ನೇ ತಾರೀಕು ಮಾರ್ಚಲ್ಲಿ ಮದುವೆ ಆಗಿದ್ದು. ಸೊ ಮದುವೆ ಆಗಿ ಒನ್ ಮಂತಲ್ಲಿ ನನ್ನ ಅತ್ತೆ ಮನೆಯಲ್ಲೇ ಇದ್ದೆ ನಾನು. ಅದಾದಮೇಲೆ ನೆಕ್ಸ್ಟ್ ಮಂತೆ ನಾವು ಸಪ್ರೇಟ್ ಬಂದುಬಿಟ್ವಿ. Because ನಾವು ಮದುವೆ ಆಗೋಕ್ಕಿಂತ ಮುಂಚೆನೇ ನಾವು ಪ್ಲ್ಯಾನ್ ಮಾಡಿದ್ವಿ. ಸೊ ಸಪ್ರೇಟ್ ಇರೋಣ ಅಂತ ಹೇಳಿಬಿಟ್ಟು ಪ್ಲ್ಯಾನ್ ಮಾಡಿ ಸಪ್ರೇಟ್ ಬಂದಿದ್ದು. Because ನಮ್ಮದು ಲವ್ ಮ್ಯಾರೇಜ್. ಆಲ್ರೆಡಿ ಆ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ. ನೋಡಿಲ್ಲ ಅಂದರೆ ಐ ಕಾರ್ಡಲ್ಲಿ ಹಾಕಿರ್ತೀನಿ, ಪ್ಲೀಸ್ ಹೋಗಿ ಅದನ್ನು ಕೂಡ ಚೆಕ್ ಮಾಡಿ. ನಮ್ಮ ಲವ್ ಸ್ಟೋರಿ ಜರ್ನಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಚೆಕ್ ಮಾಡಿ, ಅದಕ್ಕೂ ಕೂಡ ಲೈಕ್, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಒನ್ ಮಂತ್ ಆದಮೇಲೆ, ಆಫ್ಟರ್ ಮ್ಯಾರೇಜ್ ಒನ್ ಮಂತ್ ಆದಮೇಲೆ ನಾವು ಸಪ್ರೇಟ್ ಬಂದ್ವಿ ಅಲ್ವಾ? ಸಪ್ರೇಟ್ ಬಂದಮೇಲೆ ಒಂದು 3 ಮಂತ್ಸ್ ಅನಿಸುತ್ತೆ. ಸೊ 3 ಮಂತ್ಸಲ್ಲೇ ನಾನು ಕನ್ಸೀವ್ ಆಗೋಗ್ಬಿಟ್ಟೆ. ಅಂದರೆ ಮಾರ್ಚಲ್ಲಿ ನನಗೆ ಮದುವೆ ಆಗಿತ್ತು. April, May, June, June R ಜುಲೈಯಲ್ಲಿ ನಾನು ಕನ್ಸೀವ್ ಆಗೋಗ್ಬಿಟ್ಟೆ. ಸೊ because separate ಬಂದರೆ ಎಷ್ಟು ಕಷ್ಟ ಇರುತ್ತೆ ಈ ಬೆಂಗಳೂರಲ್ಲಿ ಬಾಡಿಗೆ ಕಟ್ಕೊಂಡು, ಸೊ ಮನೆ ಮೇಂಟೈನ್ ಮಾಡೋದಂತ ನಿಮಗೆ ಗೊತ್ತಿರುತ್ತೆ. Because ಪಾತ್ರೆ ಸಾಮಾನೆಲ್ಲ ನಮ್ಮ ಅತ್ತೆ ಕೊಟ್ಟಿದ್ರು. ಆದ್ರೂ ಹೊಸ್ದಾಗಿ ಜೀವನ ಮಾಡಬೇಕಂದ್ರೆ ಒಂದಿದ್ರೆ ಒಂದಿರಲ್ಲ, ಎಲ್ಲ ತೊಗೋಬೇಕಾಗತ್ತೆ. ಸೊ ಹಾಗಾಗಿ ಇಷ್ಟು ಬೇಗ ನನಗೆ ಮಗು ಬೇಡ ಅಂತ ನಾವಿಬ್ಬರೇ ಡಿಸೈಡ್ ಮಾಡಿ, because ನಾನು ಕೂಡ ವರ್ಕ್ ಮಾಡ್ತಿದ್ದೆ ಆಗ HDFC ಬ್ಯಾಂಕಲ್ಲಿ ಕ್ರೆಡಿಟ್ ಕಾರ್ಡ್ ಡಿಪಾರ್ಟ್ಮೆಂಟಲ್ಲಿ ಒಳ್ಳೆ ಕೆಲಸ ಇತ್ತು. ಸೊ ಇನ್ಸೆಂಟಿವ್ ಎಲ್ಲ ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಸರಿ, ನನಗೆ ಜಾಬ್ ನೆಸೆಸಿಟಿ ಇತ್ತು. Because ಮನೆ ಮೇಂಟೈನ್ ಮಾಡಬೇಕಿತ್ತಲ್ಲ ಇಬ್ಬರೂ. ಹಾಗಾಗಿ ಡಿಸೈಡ್ ಮಾಡಿಬಿಟ್ಟು ಜಸ್ಟ್ ಒನ್ ಮಂತ್ ಒನ್ ಡೇ ಆಗಿತ್ತು ಅನ್ಸುತ್ತೆ ಅಷ್ಟೇ. ಸೊ ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಈ ಥರ ಈ ಥರ ಇದೆ ನಮ್ಮ ಪ್ರಾಬ್ಲಮ್ಮು, ಸೊ ಇಷ್ಟು ಬೇಗ ಬೇಡ ಅಂತ ಹೇಳ್ಬಿಟ್ಟು, ಅವರು ಕೂಡ ಓಕೆ ನಿಮ್ಮಿಷ್ಟ ಅಂತ ಸ್ವಲ್ಪ ಸಜೆಷನ್ ಮಾಡಿದ್ರು. ಬಟ್ ನಮ್ಮ ಪ್ರಾಬ್ಲಮ್ ಎಲ್ಲ ಕೇಳಿ ಓಕೆ ಅಂತ ಹೇಳ್ಬಿಟ್ಟು, ಜಸ್ಟ್ ಒನ್ ಮಂತ್ ಅಲ್ವಾ ಆಗಿರೋದು, ನಾನು ಟ್ಯಾಬ್ಲೆಟ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಟ್ಯಾಬ್ಲೆಟ್ ಕೊಟ್ಟರು. ಟ್ಯಾಬ್ಲೆಟ್ ಕೊಟ್ಟು ಅಲ್ಲೇ ಒಂದು ಟ್ಯಾಬ್ಲೆಟ್ ಕೊಟ್ಟಿದ್ದರು. ಟೋಟಲ್ 2 ಆರ್ 3 ಟ್ಯಾಬ್ಲೆಟ್ ಕೊಟ್ಟಿದ್ರು ಅನಿಸುತ್ತೆ. ಸೊ ಅಲ್ಲೇ ಒಂದು ಮಾತ್ರೆ ಕೊಟ್ಟಿದ್ದರು. ಅಲ್ಲೇ ಮಾತ್ರೆ ಕೊಟ್ಟ ತಕ್ಷಣ ನನಗೆ ಫುಲ್ಲು ವಾಮಿಟು ಆ ಥರ ಎಲ್ಲ ಆಗ್ಬಿಡ್ತು. ಸೊ ಅಲ್ಲೇ 5 ನಿಮಿಷ ಕುತ್ಕೊಂಡು ಮಾತ್ರೆ ತಿಂದಾದಮೇಲೆ, ಸೊ 5 ನಿಮಿಷ ಅಲ್ಲೇ ವೆಯ್ಟ್ ಮಾಡಿ ಅಂತ ಹೇಳಿದ್ರು. ಸೊ ಅದಾದಮೇಲೆ ನನಗೆ ಫುಲ್ಲು ಹೊಟ್ಟೆ ನೋವು, ವಾಮಿಟ್ ಎಲ್ಲ ಸ್ಟಾರ್ಟ್ ಆಯಿತು.
ಅದಾದಮೇಲೆ ಸರಿ 10 ನಿಮಿಷ ಬಿಟ್ಕೊಂಡು ಸರಿ ಮನೆಗೆ ಹೋಗ್ಬೋದು ನೀವು, ಇನ್ನೊಂದು ಮಾತ್ರೆ ಇದೆಯಲ್ವ ಅದು ನೆಕ್ಸ್ಟ್ ಡೇ ಮಾರ್ನಿಂಗ್ ಹಾಕ್ಕೊಳ್ಳಿ ಅಂತ ಹೇಳಿದ್ರು. ಮನೆಗೆ ಬಂದ ತಕ್ಷಣ, because tablet ತಿಂದಿದ್ದೆ ಅಲ್ವ, ಮನೆಗೆ ಬಂದ ತಕ್ಷಣ ನಾನು ಇದು ಪೀರಿಯಡ್ಸ್ ಆಗಿಬಿಟ್ಟೆ ನಾನು. ತುಂಬ ಅಂದರೆ ತುಂಬಾ ಹೊಟ್ಟೆ ನೋವು ಬಂತು. ಆ ಕಷ್ಟ ಯಾರಿಗೂ ಬೇಡ, ಯಾವ ಹೆಣ್ಮಕ್ಳಿಗೂ ಬೇಡ ಅನಿಸುತ್ತೆ. ಸೊ ಅಷ್ಟು ಹೊಟ್ಟೆ ನೋವು ಬಂತು. ಅದಾದಮೇಲೆ ಅದು ಮಗು ಒಂದು ಫಸ್ಟ್ ಮಗು ಈ ಥರ ನಾವು ಪ್ಲ್ಯಾನ್ ಮಾಡಿ ನಾವು ಇದು ಮಾಡ್ಕೊಂಡಿದ್ದು. ಆಲ್ರೆಡಿ ಲೈಫಲ್ಲಿ ಸ್ವಲ್ಪ ಸೆಟಲ್ ಆಗಿದ್ವಿ. ಸರಿ ತುಂಬ ಗ್ಯಾಪ್ ಬೇಡ, ಮಗು ಮಾಡ್ಕೊಂಬಿಡೋಣ ಅಂತ ಪ್ಲ್ಯಾನ್ ಮಾಡಿ ಸೊ ನಾನು ಮತ್ತೆ ಪ್ರೆಗ್ನೆಂಟ್ ಆದೆ. ಎರಡನೇ ಮಗುಗೆ ಕನ್ಸೀವ್ ಆದೆ. ಆಮೇಲೆ ಒಂದು ಮಂತಿಗೆ ನಾನು ಮನೇಲೇ ಟೆಸ್ಟ್ ಮಾಡಿಕೊಂಡೆ. ಟೆಸ್ಟ್ ಮಾಡಿಕೊಂಡು ಪಾಸಿಟಿವ್ ಬಂತು. ಇವಾಗಲೇ ಬೇಡ, ನೆಕ್ಸ್ಟ್ ಮಂತ್ ಹೋಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಸೊ ನೆಕ್ಸ್ಟ್ ಮಂತ್ ಹೋಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿದೆ. ಡಾಕ್ಟರ್ನ ಕನ್ಸಲ್ಟ್ ಮಾಡ್ದಾದ್ಮೇಲೆ ಸೊ ಟ್ಯಾಬ್ಲೆಟ್ ಎಲ್ಲ ಕೊಟ್ಟರು, ಪೋಲಿಕ್ ಆಸಿಡ್ಡು ಅದು ಇದು ಮಾತ್ರೆ ಕೊಟ್ಟರು. ಅದಾದಮೇಲೆ ಅದನ್ನು ರೆಗ್ಯುಲರಾಗಿ ತೊಗೊಳಕ್ಕೆ ಹೇಳಿದರು, ತೊಗೊಳ್ತಿದ್ದೆ. ಆಮೇಲೆ 3 ಮಂತ್ಸ್ಗೆ ಸ್ಕ್ಯಾನಿಂಗ್ ಬನ್ನಿ ಅಂತ ಹೇಳಿದರು. 3 ಮಂತ್ಸ್ಗೆ ಸ್ಕ್ಯಾನಿಂಗ್ ಹೋದಾಗ ಸೊ ಅವರು ಸ್ಕ್ಯಾನ್ ಮಾಡ್ತಾರಲ್ವ, ಸ್ಕ್ಯಾನ್ ಮಾಡಿದಾಗ ಸೊ ಏನಾಗಿತ್ತು, ಕನ್ಸೀವೇನೋ ಆಗಿದ್ದೆ, ಬಟ್ ಸ್ಯಾಕೆ ಸೊ ಒಳಗಡೆ ಮಗುನೇ ಇಲ್ಲ, ಬರೀ ಸ್ಯಾಕ್ ಮಾತ್ರ, ಗರ್ಭಚೀಲ ಮಾತ್ರ ಬೆಳೆದಿದೆ ಸೊ ಅಂತ ಹೇಳ್ಬಿಟ್ರು. ನಮ್ಗೆ ಹೆಂಗಾಗಿರ್ಬೇಡ, ಫಸ್ಟ್ನೇ ಮಗು ಬೇರೆ, ಆ ಥರ ಬೇಡ ಅಂತ ಇದು ಮಾಡಿದ್ದು. ಅದಾದಮೇಲೆ ಎರಡನೇ ಮಗು ಮಗುನೇ ಇಲ್ಲ, ಬರೀ ಗರ್ಭ ಅಂದರೆ ಸ್ಯಾಕ್ ಅಂತ ಹೇಳಿದ್ರು ಅವರು. ಗರ್ಭ ಮಾತ್ರ ಇರುತ್ತಲ್ಲ ಒಳ ಪದರ, ಸೊ ಅದು ಮಾತ್ರ ಇದೆ, ಸೊ ಇದು ಯೂಸ್ ಇಲ್ಲ, ನೀವು ಇದನ್ನು ಇದು ಮಾಡಬೇಕು ಅಂತ ಹೇಳಿ ನಮಗಂತೂ ಕಣ್ಣಲ್ಲಿ ಫುಲ್ಲು ನೀರೇ ಬಂದ್ಬಿಡ್ತು ನನಗಂತೂ. ಸೊ ದೇವರು ಕೊಟ್ಟಾಗ ನಾವು ತಗೊಳ್ಬೇಕು, ಇಲ್ಲ ಅಂದರೆ ಎಷ್ಟು ಕಷ್ಟ ಆಗುತ್ತೆ ಅಂತ ನನಗೆ ಆವತ್ತು ಅನಿಸುತ್ತು. ಅದಾದಮೇಲೆ ಸರಿ ಏನು ಮಾಡೋಕ್ಕಾಗಲ್ಲಲ್ಲ ಅದು ಇಟ್ಕೊಂಡು, ಸೊ ಆ ಮಗುನ ಇಟ್ಕೊಂಡು ಏನು ಮಾಡೋಕ್ಕಾಗತ್ತೆ, ವೇಸ್ಟೇ, ಹೊಟ್ಟೆಲಿದ್ದು ಬೆಳೆಸಿದ್ರೂ ವೇಸ್ಟೇ ಅಂತ ಹೇಳ್ಬಿಟ್ಟು ಸೊ ಅದಕ್ಕೂ ಟ್ಯಾಬ್ಲೆಟ್ ಅದೇ ಡಾಕ್ಟರ್ನ ಕನ್ಸಲ್ಟ್ ಮಾಡಿದ್ವಿ, ಅದಕ್ಕೂ ಟ್ಯಾಬ್ಲೆಟ್ ಕೊಟ್ಟು ಅದಾದಮೇಲೆ ಯಪ್ಪ ನಾನು ನರಕ ನೋಡ್ಬಿಟ್ಟಿದ್ದೀನಿ. ಸೊ ಆ ಥರ ಫುಲ್ಲು ಗಡ್ಡೆ ಗಡ್ಡೆ ಗಡ್ಡೆ, ಫುಲ್ಲು ಬ್ಲೀಡಿಂಗ್ ನನಗೆ. ಸೊ ಎಷ್ಟು ಪೇಯ್ನ್ ಆಯಿತು ಅಂತ ಹೇಳಿದ್ರೆ ಅಷ್ಟು ಪೇಯ್ನ್ ಆಯಿತು. ಟ್ಯಾಬ್ಲೆಟ್ ತೊಗೊಂಡು ಮನೆಗೆ ಬಂದು ಪೀರಿಯಡ್ಸ್ ಅದೇ, ಮತ್ತು ಸಂಜೆ ಫುಲ್ಲು ಹೊಟ್ಟೆ ನೋವು ಬಂದ್ಬಿಡ್ತು ನನಗೆ. ಹೊಟ್ಟೆ ನೋವು ಬಂದು ಮತ್ತೆ ಹೋಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಸೊ ಅವ್ರು ಈ ಥರ ಹೊಟ್ಟೆ ನೋವಿದೆ, ತುಂಬಾ ನೋಯ್ತಿದೆ ಅಂತ ಹೇಳಿದ್ರೆ, ಹೌದು ಅದು ಹೊಟ್ಟೆಯಿಂದೆಲ್ಲ ಗಲೀಜೆಲ್ಲ ನೀಟಾಗಿ ಕ್ಲಿಯರಾಗಿ ಬರಬೇಕು, ಹಾಗಾಗಿ ಹೊಟ್ಟೆ ನೋವು ಬರುತ್ತೆ, ಸೊ ಏನು ತೊಂದರೆ ಪಡೋಂಥ ನೆಸೆಸಿಟಿ ಇಲ್ಲ, ಭಯ ಪಡೋಂಥದ್ದು ಏನೂ ಇಲ್ಲ ಅಂತ ಹೇಳ್ಬಿಟ್ಟು ಚೆಕ್ ಮಾಡಿಬಿಟ್ಟು ಕಳಿಸಿದ್ರು. ಒಂದು 15 ಡೇಸ್ ಆದಮೇಲೆ ಮತ್ತೆ ಬನ್ನಿ, ಸೊ ಸ್ಕ್ಯಾನ್ ಮಾಡಿ ನೋಡೋಣ ಏನಾದರೂ ಕಲ್ಮಶ ಉಳ್ದಿದೆಯಾ ಏನು ಅಂತ ಹೇಳಿದ್ರು. ಅದಾದಮೇಲೆ ನಾವು 20 ಆರ್ 15 ಡೇಸ್ ಹೋಗಿದ್ವಿ. ಹೋಗಿ ಚೆಕ್ ಮಾಡಿ ಸ್ಕ್ಯಾನಿಂಗ್ ಮಾಡ್ಕೊಂಬಂದ್ವಿ. ಸೊ ಎಲ್ಲ ಕ್ಲಿಯರ್ ಆಗಿದೆ, don't worry ಅಂತ ಹೇಳಿದ್ರು. ಹಬ್ಬ ಅಂತ ಅಂದ್ಕೊಂಡು ಅದಾದಮೇಲೆ ಆಮೇಲೆ ಅದೆಲ್ಲ ಆಯ್ತಲ್ವ, ಸ್ವಲ್ಪ ದಿನ ಬೇಡ ಅಂತ ಹೇಳ್ಬಿಟ್ಟು, because ಹಿಂದಿಂದೆ ಹಿಂದಿಂದೆ ನಾವು ಪ್ರೆಗ್ನೆಂಟ್ ಮಾಡ್ಕೊಳಕ್ಕೆ ಹೋದರೆ ಮತ್ತು ನಂದು ಗರ್ಭಚೀಲ ಆಲ್ರೆಡಿ ಕುಸ್ತಿರುತ್ತೆ, ಸೊ ಇಷ್ಟು ಬೇಗ ಬೇಡ, ಅಟ್ಲೀಸ್ಟ್ ಒಂದೆರಡು ವರ್ಷ ಗ್ಯಾಪ್ ಕೊಟ್ಟು ನೀವು ಮಗು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಡಾಕ್ಟ್ರೇ ನಮಗೆ ಸಜೆಸ್ಟ್ ಮಾಡಿದರು. ಹಾಗಾಗಿ ಸ್ವಲ್ಪ ದಿನ ಒಂದು 3 ವರ್ಷ ಗ್ಯಾಪೇ ಬಿಟ್ಟಿದ್ವಿ ನಾವು. ಆದಮೇಲೆ 2017ಗೆ ನಾನು ಕನ್ಸೀವ್ ಆದೆ. ಸೊ ಜುಲೈ ಸಮಥಿಂಗ್, ಎಕ್ಸಾಕ್ಟ್ ನನಗೆ ಮಂತ್ ಗೊತ್ತಿಲ್ಲ, ಬಟ್ 2017ರಲ್ಲಿ ನಾನು ಕನ್ಸೀವ್ ಆದೆ. ಆಮೇಲೆ 2018 ಏಪ್ರಿಲ್ 5ಗೆ ಆದ್ಯ ಹುಟ್ಟಿದ್ಲು. ಸೊ ತುಂಬಾ ಖುಷಿ ಆಯಿತು. ಖುಷಿ ಇದು ಹೇಳೋಕ್ಕೆ ಆಗಲ್ಲ. ಸೊ ಅಷ್ಟು ಖುಷಿ ಆಯಿತು, because ನಮಗೆ ಬೇಕಾಗಿರೋದು ಹೆಣ್ಮಗು ಬೇಕಿತ್ತು. ಸೊ ಫೈನಲಿ ಎರಡು ಪಾಪು ಈ ಥರ ಆದಮೇಲೆ ಫೈನಲಿ ಹೆಣ್ಮಗುನೇ ಹುಟ್ಟಿತು. ಸೊ ಅವಳು ನಮ್ಮ ಮನೆ ದೇವತೆ, ಅದೃಷ್ಟ ದೇವತೆ ಅಂತಲೇ ಹೇಳ್ತೀನಿ. ಸೊ ಅವಳು ಹುಟ್ಟಿದಾಗ ಆ ಸಂಭ್ರಮನ ಹೇಳೋಕ್ಕೆ ಆಗಲ್ಲ. ನಮ್ಗೆ ಎಷ್ಟೇ ನೋವಿದ್ರೂ ಕೂಡ ಸೊ ಪಾಪು ನೋಡಿದ ತಕ್ಷಣ ಆ ನೋವು ಹಳೇದು ಎಲ್ಲ ಮರ್ತ್ಬಿಡ್ತೀವಿ, ಅಷ್ಟು ಖುಷಿ ಆಯಿತು. ಸೊ ಅವಳಿಗೂ ಎಷ್ಟು ಪ್ರಾಬ್ಲಮ್ ಇತ್ತು, ಅವಳು ಪ್ರೆಗ್ನೆಂಟ್, ಅವಳು ಹೊಟ್ಟೆಲಿದ್ದಾಗ ಏನೇನು ಅನುಭವಿಸ್ದೆ, ಎಷ್ಟು ಪ್ರಾಬ್ಲಮ್ ಇತ್ತು ಅಂತ ನಾನು ಮುಂದಿನ ವೀಡಿಯೋದಲ್ಲಿ ಅದು ಕೂಡ ಶೇರ್ ಮಾಡ್ತೀನಿ. ಅವಳು ಅಷ್ಟು ಈಸಿಯಾಗಿ ಹುಟ್ಟಿಲ್ಲ, ತುಂಬ ಕಷ್ಟದಿಂದ. ಸೊ ಅವಳಿಗೂ ನಾನು ಜನ್ಮ ಕೊಟ್ಟಿದ್ದೀನಿ. ಸೊ ಅವಳಿಗೆ ಏನಾಗಿತ್ತು, ಎತ್ತ ಏನು ಅಂತ ಮುಂದಿನ ವೀಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ, because the video length ಆಗುತ್ತೆ. ಅವಳ ಲೈಫ್ ಸ್ಟೋರಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವತ್ತಿನ ವಿಡಿಯೋ ಇಷ್ಟೇ. ಸೊ ಈ ವಿಡಿಯೋ ಮೂಲಕ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಸೊ ಇವಾಗ ಎಷ್ಟೊಂದು ಜನ ಹೊಸ್ದಾಗಿ ಮದುವೆ ಆಗಿ ಸೊ ಒಂದು 2-3 ಮಂತ್ಸ್ಗೆ ಒಬ್ಬೊಬ್ರಿಗೆ ಬೇಗ ಕನ್ಸೀವ್ ಆಗಿಬಿಡುತ್ತೆ. ಸೊ ಅಂಥವ್ರು ಏನು ಮಾಡ್ತೀರಾ, ಪ್ಲೀಸ್ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ತೀನಿ. ಸೊ ಮಗು ಬೇಡ, ನಾವು ಅಲ್ಲಿ ಇಲ್ಲಿ ಹೋಗಬೇಕು, ಸುತ್ತಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿರ್ತೀರ. ಇಷ್ಟು ಬೇಗ ಆಗ್ಬಿಟ್ವಿ, ನಮಗೆ ಬೇಡ, ನಾವು ತೆಗ್ಸ್ಬಿಡೋಣ ಅಂತ. ಸೊ ದಯವಿಟ್ಟು ಆ ಕೆಲಸ ಮಾಡಬೇಡಿ, because ಫಸ್ಟ್ನೇ ಗರ್ಭ ನಮಗೆ ದೇವ್ರು ಕೊಟ್ಟಿರೋ ವರ. ಸೊ ಅದನ್ನು ನಾವು ಬೇಕಂತ ನಾವು ಈ ಥರ ಮಾಡಿದ್ರೆ ಮುಂದೆ ಮಕ್ಕಳಾಗೋದು ತುಂಬಾ ಕಷ್ಟ ಇರುತ್ತೆ. ಮಕ್ಕಳಾದ್ರೂ ಎಷ್ಟೆಷ್ಟು ಪ್ರಾಬ್ಲಮ್ ಇರುತ್ತೆ, ಹಾರ್ಟಲ್ಲಿ ಹೋಲ್ ಇರುತ್ತೆ, ಸೊ ಇದು ಹಾರ್ಟ್ ಬೀಟ್ ಇರಲ್ಲ, ಈ ಥರ ಎಲ್ಲ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ಸೊ ಫಸ್ಟು ದೇವ್ರು ಕೊಟ್ಟಾಗ ನಾವು ಅದನ್ನು ಎಕ್ಸೆಪ್ಟ್ ಮಾಡಿಬಿಟ್ಟು ಆಮೇಲೆ ಇದ್ದೇ ಇರುತ್ತಲ್ವಾ, ಸೊ ಮಗು ಸ್ವಲ್ಪ ದೊಡ್ಡದಾದ್ಮೇಲೆ ಆದಮೇಲೆ ನಾವು ಹೊರಗಡೆ ಹೋಗ್ಬೋದು, ಸುತ್ತಾಡ್ಬೋದು. ಈವನ್ ಮಗು ಜೊತೆ ಹೋದರೆ ಇನ್ನೂ ಖುಷಿ ಕೊಡುತ್ತೆ. ಸೊ ಅದು ತೊದಲು ನುಡಿ, ಅದ್ರ ಮಾತು ಎಲ್ಲ ನಮಗೆ ಖುಷಿ ಅನಿಸುತ್ತೆ. ಬಟ್ ಮಗು ಹುಟ್ಟಿದ್ದಾದಮೇಲೆ ನಮ್ಗೆ ಅದರಲ್ಲಿರೋ ಖುಷಿ ಬೇರೆ ಯಾವುದ್ರಲ್ಲೂ ಸಿಗಲ್ಲ, ಅಷ್ಟು ಖುಷಿ ಆಗುತ್ತೆ. ಹಾಗಾಗಿ ಸೊ ನಾನು ಈಗ ಹೊಸ್ದಾಗಿ ಮದುವೆ ಆಗಿರೋರಿಗೆ ನೀವೇನಾದರೂ ಕನ್ಸೀವ್ ಆದರೆ ಪ್ಲೀಸ್ ಅದನ್ನು ನೀವು ಇದು ಮಾಡಬೇಡಿ. ಯಾಕಂದರೆ ಎಷ್ಟೋ ಜನಕ್ಕೆ ಮಕ್ಕಳಿಲ್ಲ. ಸೊ ಎಷ್ಟು ದೇವರ ಹರಕೆ ಮಾಡಿರ್ತಾರೆ, ಹಾಸ್ಪಿಟ್ಲಿಗೆ ಹೋಗಿರ್ತಾರೆ, ಆದ್ರೂ ಅವಳಿಗೆ ದೇವರು ಫಲ ಅನ್ನೋದು ಕೊಡೋದಿಲ್ಲ. ನಿಮಗೆ ಕೊಟ್ಟಿದ್ದಾನೆ ಅಂದರೆ ನೀವು ತೃಪ್ತಿ ಪಡಬೇಕು, ಸೊ ಅದರಲ್ಲಿ ಖುಷಿ ಪಡಬೇಕು. ಹಾಗಾಗಿ ಯಾರೂ ಈ ಥರ ತಪ್ಪು ಮಾಡಬೇಡಿ ಅಂತ ಈ ವಿಡಿಯೋ ಮೂಲಕ ನಾನು ಹೇಳಕ್ಕೆ ಹೊರಟಿದ್ದೆ ಅಷ್ಟೇ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you so much. ಇಷ್ಟೊತ್ತು ಯಾರೆಲ್ಲ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ರೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, love you all, take care, bye.